ಹುಟ್ಟೋ ಮಕ್ಕಳೆಲ್ಲ ತೂಗೋ ತೊಟ್ಟಿಲಲ್ಲಿ, ನನ್ನ ನಿಟ್ಟರಲ್ಲ ತಿಪ್ಪೆ ತೊಟ್ಟಿಯಲ್ಲಿ, ನಾನು ಯಾವ ದ್ರೋಹ ಮಾಡಿದೆ? ಅರ್ಧ ರಾತ್ರಿಯಲ್ಲಿ ಅರ್ಧ ನಿದ್ದೆಯಲ್ಲಿ, ತಾಯಿ ಹಾಲು ಎಲ್ಲಿ, ತಾಯಿ ಲಾಲಿಯಲ್ಲಿ, ನಾನು ಯಾವ ದ್ರೋಹ ಮಾಡಿದೆ? ಭೂಮಿಯ ತುಂಬ ಅನಾಥರೆಂಬ ಕೋಟ್ಯಾನು ಕೋಟಿ ಕೂಗು ಇದೆ. ಗ್ರಹಚಾರ ಬರೆಯೋ ಓ ಬ್ರಹ್ಮ ನಿನಗೆ ಎಂದೆಂದು ಅದರ ಶಾಪವಿದೆ. ಉತ್ತರ ಇಲ್ಲ ಪ್ರಶ್ನೆಯೇ ಎಲ್ಲ ಕೇಳೋ ದೇವನೇ, ಅನಾಥ ಮಗುವಾದೆ ನಾನು, ಅಪ್ಪನು ಅಮ್ಮನು ಇಲ್ಲ. ನಾನು ನಮ್ಮ ಅಮ್ಮ ಆಡೋವಾಗ ಮಲ್ಕೊಂಡು ಹೆಂಡ್ತಿ ಅಂತೂ ಮೊದಲೇ ಇಲ್ಲ ಅಂದ್ಬಿಡ್ತಿದ್ದೆ. ನಮ್ಮಮ್ಮ ಚಪ್ಪಲಿ ತಗೊಂಡು ಹೊಳಿತೀನಿ ಅವರು.